ಸ್ವಾಗತ ನಾನು ನಜೀರ್ ಕಲಬುರಗಿ ಜಿಲ್ಲೆಯ ಚಿತಾಪುರ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಜಾತಿ ಪರಿಷ್ಠ ಪಂಗಡ ನೌಕರರ ಸಂಘ ಅಡಿಯಲ್ಲಿ ಸದಸ್ಯರ ಅಭಿಯಾನ ಪ್ರಾರಂಭಿಸಲಾಗಿದೆ ಸದರಿ ಸಂಘಕ್ಕೆ ಸದಸ್ಯರಾಗಲು ಬಯಸುವವರು ಸಂಘಕ್ಕೆ ಸಂಪರ್ಕಿಸಲು ಕೋರಲಾಗಿದೆ ಆದ್ದರಿಂದ ಹಳೆಯ ಸದಸ್ಯರು ಹೊಸದಾಗಿ ಸೇರಭವಿಸುವ ನೌಕರರು ಸಭೆಯಲ್ಲಿ ಹಾಜರಾಗಲು ಸಂಘದ ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಎಸ್ ಚಿಂಚನಸೂರ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸದಾಶಿವ ದೊಡ್ಡಮನಿ ಪತ್ರಿಕಾ ಪ್ರಕಟಣೆ ಮುಖಾಂತರ ಸಭೆ ನಡೆಸುವ ಸ್ಥಳ ಕನ್ನಡ ಭವನ ಕಲಬುರ್ಗಿ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ತುರ್ತು ಸಭೆ ಕರೆಯಲಾಗಿದೆ ಎಂದು ತಿಳಿಸಿದರು ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಆ ಜಿಲ್ಲೆ ಮತ್ತು ರಾಜ್ಯದಿಂದ ನಮಗೆ ಸಲಹೆಯನ್ನು ಕೊಡೋದಕ್ಕಾಗಿ ಎಲ್ಲರೂ ಆಗಮಿಸಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಚಿಂಚನ್ಸೂರ್ ಅಂತ ಹೇಳಿ ತಾಲೂಕದ ಘಟಕದ ಚಿತಾಪುರ ತಾಲೂಕು ಘಟಕದ ಅಧ್ಯಕ್ಷರು ಈಗ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಚಿಂಚನ್ಸೂರ್ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿ ಎಲ್ಲ ಸದಸ್ಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಾಳೆ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದ ಕಾರ್ಯಚಟುವಟಿಕೆ ಹಾಗೂ ಸಂಘವನ್ನು ಬಲಪಡಿಸುವುದಕ್ಕೋಸ್ಕರ ಪೂರ್ವಭಾವಿಯಾಗಿ ಒಂದು ತುರ್ತು ಸಭೆಯನ್ನು ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಕರೆಯಲಾಗಿದೆ ಆದುದರಿಂದ ಹಿಂದಿನ ಹಳೆಯ ಸದಸ್ಯರು ಮತ್ತು ನೂತನವಾಗಿ ಸದಸ್ಯರಾಗಿಲು ಬಯಸುವವರು ಎಲ್ಲರೂ ಇದಕ್ಕೆ ಸಹಕಾರ ನೀಡಿ ನಾಳಿನ ಸಭೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನೋಂದಣಿ ಶುಲ್ಕ ಪ್ರತಿಯೊಬ್ಬ ಸದಸ್ಯರಿಗೆ ನೂರು ರೂಪಾಯಿ ಇದೆ ವರ್ಷಕ್ಕೆ ದಯವಿಟ್ಟು ನೂರು ರೂಪಾಯಿಯನ್ನು ಕೊಟ್ಟು ರಸೀದನ್ನು ಪಡೆಯಲು ಎಲ್ಲಾ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ತಾಲೂಕಾದವರು ಆ ಜಿಲ್ಲೆ ಮತ್ತು ರಾಜ್ಯದಿಂದ ನಮಗೆ ಸಲಹೆಯನ್ನು ಕೊಡೋದಕ್ಕಾಗಿ ಎಲ್ಲರೂ ಆಗಮಿಸಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಅಂತ ಅಂತೇಳಿ తితాపూర్ తూకా ఘటక అధ్యక్ష ఎల్గూ సప్రేమ్ భీమ్ నమ ఉద్దాయ కర్ణాటక రాజ్య సర్కారి హరి సర్కారి పరిషత్ జాతి పరిషత్ పంగడ నౌకర సంఘద చితాపూర్ తాల్ూకా ఘటక ఉద్ఘాటనే ಹಾಗೂ ಅಲ್ಲಿ ಸಂಘದ ಕಚೇರಿ ಉದ್ಘಾಟನೆ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಆಗಸ್ಟ್ ಕೊನೆಯ ವಾರದಲ್ಲಿ ಮಾನ್ಯ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಸಮಯ ಕೊಟ್ಟಿರ್ತಾರೆ ಆ ಸಮಯದ ಪೂರ್ವಭಾವಿ ಸಿದ್ಧತಾ ಸಭೆಯನ್ನು ನಾಳೆ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರ ಇಪ್ಪತ್ತೈದು ಕನ್ನಡ ಭವನದಲ್ಲಿ ತಿಮ್ಮಾಪುರ ಸರ್ಕಲ್ ಹತ್ರ ಇರುವ ಕನ್ನಡ ಭವನದಲ್ಲಿ ಸಭೆ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರುಗಳಿಗೆ ಸಭೆ ಕರೆಯಲಾಗಿದೆ ಆ ಸಭೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ್ತು ಸಂಘಕ್ಕೆ ಸದಸ್ಯ ಸದಸ್ಯತ್ವವನ್ನು ಅಹ್ ಪಡೆದುಕೊಳ್ಬೇಕಾಗಿ ವಿನಂತಿ ಮತ್ತು ಈ ಸಂಘದ ಸಂಘದ ಉದ್ದೇಶ ಏನಾದ್ರು ಈ ಸದಸ್ಯತ್ವ ಪಡೆಕೊಳ್ಬೇಕಲ್ಲ ಸಂಘದ ಉದ್ದೇಶ ಏನಾದ್ರೆ ಸಂಘದ ಹ ಸಂಘದ ಉದ್ದೇಶ ಅಂದ್ರೆ ಸಂಘದ ಉದ್ದೇಶ ಅಂದ್ರೆ ಆ ಸಂಘ ಇರುವುದು ನೌಕರರ ಹಿತರಕ್ಷಣೆ ಕಾಪಾಡ ಕಾಪಾಡ್ಲಿಕ್ಕ ಮತ್ತ ಅವ್ರ ಮೇಲೆ ಅನ್ಯಾಯ ಅತ್ಯಾಚಾರ ದೌರ್ಜನ್ಯ ದಬ್ಬಾಳಿಕೆಗಳ ಆದ್ರೆ ಆ ಸರ್ಕಾರಕ್ಕ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ತಂದೆ ಸರಿಪಡಿಸುವಂತ ಕೆಲಸ ಹೀಗಾಗಿ ಸಂಘಕ್ಕೆಲ್ಲ ಪ್ರತಿಯೊಬ್ಬ ಎಂಪ್ಲಾಯಿ ಸರ್ಕಾರಿ ಅರೆ ಸರ್ಕಾರಿ ಎಲ್ಲ ನೌಕರರು ಬಾಂಧವರು ಸದಸ್ಯತ್ವ ಆಗಬೇಕು ಯಾಕಂದ್ರೆ ಇಲ್ಲಿ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಅಂದ್ರೆ ನಮ್ಮ ಸಮಾಜದ ಸಮುದಾಯ ಜನಾಂಗದ ಮೇಲೆ ನಿರಂತರ ದಬ್ಬಾಳಿಕೆ ದೌರ್ಜನ್ಯಗಳು ನಿರಂತರ ನಡೀತಾ ಇದಾವೆ ಅದಕ್ಕೆ ನಮ್ಮ ರಕ್ಷಣೆಗಾಗಿ ನೌಕರ ಹಿತರಕ್ಷಣೆ ಕಾಪಾಡ್ಲಿಕ್ಕಾಗಿ ಸಂಘ ಹುಟ್ಟ್ಯದ ಈ ಸಂಘ ಹತ್ತೊಂಬತ್ ನೂರ ಎಂಬತ್ ನಾಲ್ಕರಲ್ಲಿ ಹುಟ್ಟ್ಯದ ರೆಜಿಸ್ಟ್ರೇಷನ್ ಅಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ ಒಂಬತ್ತರಲ್ಲಿ ಆಗ್ಯದ ಈ ಸಂಘ ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರ ಸರ್ಕಾರದ ಯಾವುದೇ ಕೆಲಸಗಳನ್ನ ಮತ್ತು ನಮ್ಮ ಸಮುದಾಯದ ಯಾವುದೇ ಕೆಲಸಗಳನ್ನ ಚಾಚು ತಪ್ಪದೆ ನಿರ್ವಹಣೆ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸ ಮಾಡ್ತಾ ಬಂದಿದೆ ಸಂಘ ಸರ್ ಮಹೇಶ್ ಹುಬ್ಳಿ ಅಂತ ಸರ್ಕಾರಿ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಕಲಬುರಗಿ ಜಿಲ್ಲಾಧ್ಯಕ್ಷ ವರದಿ ಚಂದ್ರಶೇಖರ್ ಡಿಎಂಎಸ್ ಎಂ ಚಿತಾಪುರ